ಏ ಸಿ ಬಿ I ಯಾರ ಅಧೀನದಲ್ಲಿರೋದಯ್ಯ?
ಅವ್ನಿಗೆ ಬೇಕಾ? ಕೀರ್ತಿಗೆ ಬೇಕಲ್ಲ.
ಆ? ಇವ್ರು ಇವ್ರೇ ಇವರು ಕೇಂದ್ರ ಸರ್ಕಾರದ ಏಜೆನ್ಸಿನೇ ಎಲ್ಲ ಮಾಡಿರೋದು, ತನಿಖೆ ಏಜೆನ್ಸಿ. ಹಾಂ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ. ಹೋಗೋದು ಬಿಡೋದು ಸುಪ್ ಸೌಜನ್ಯಕ್ಕೆ ಸೇರೋದು, ಫ್ಯಾಮಿಲಿಗೆ ಸೇರಿದ್ದು.
ಫ್ಯಾಮಿಲಿ
ಇವರು ಯಾರ ಪರ ಇದ್ದಾರೆ? ಒಂದು ಕಡೆ ಆ, ವೀರೇಂದ್ರ ಹೆಗ್ಡೆ ಅವರಿಗೆ ಜೈಕಾರ ಹಾಕ್ತಾರೆ, ಇನ್ನೊಂದು ಕಡೆ ಸೌಜನ್ಯ ಎತ್ಕಿಡ್ತಾರೆ. ಇವ್ರು ಯಾರ ಪರ ಇದ್ದಾರೆ?
ವಿಚಾರವಾಗಿ ಎನ್ ಐ ಎ ತನಿಖೆಗೆ ಅಂತ ಒತ್ತಾಯಿಸ್ತಿದ್ದಾರೆ.
ಮಾಡಿರೋ ತನಿಖೆ ಅವ್ರಿಗೆ ಸಮಾಧಾನ ಇಲ್ವಂತ ಅವರೇ ಎಸ್ ಐ ಟಿ ಬೇಕು ಅಂತ ಹೇಳಿದವ್ರು ಅವರೇ, ಸ್ವಾಗತ ಮಾಡಿದವ್ರು ಅವರೇ, ನ್ಯಾಯ ಕೊಡಬೇಕು ಅಂತ ಅವರು ಬಾಯಿ ಯಾವತ್ತೂ ಬಿಚ್ಚಲಿಲ್ಲ. ಅವರಲ್ಲೇ ಇಂಟರ್ನಲ್ ಎರಡು ಫೈಟಿಂಗು, ಬಿಜೆಪಿಲಿ ಎರಡು ಗುಂಪು, ಅರ್ಥ ಆಯ್ತಾ? ಅವ್ರದೇ ಷಡ್ಯಂತ್ರ. ಯಾರು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಬಿಜೆಪಿಯ ಮೂಲ ಕಾರ್ಯಕರ್ತರೇ ಇದನ್ನೆಲ್ಲ ಧರ್ಮಸ್ಥಳದವ್ರ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಎಲ್ಲ ಮಾಡಿರೋರೆಲ್ಲ ಅವರೇನೆ. ಈಗ ಎಲ್ಲ ನಾಟಕ.
ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ.
ಅರುಣ್ ಕಾಲ್ ಮಾಡಿ ಅಂತಲ್ಲಿ ಹೋಗಿ, ಕೆಳಗೆ ಹೋಗಿ.
ವೀಕ್ಷಕರೇ, ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳನ್ನ ನೋಡಿದ್ರಲ್ವಾ? ಅದೇ ರೀತಿ ಬಿಜೆಪಿ ಕೊಟ್ಟಂತ ಹೇಳಿಕೆಗಳು ಕೂಡ ನೀವು ಗಮನಿಸಿದ್ದೀರಾ ಅಂತ ಅನ್ಕೊಂಡಿದ್ದೇನೆ. ಯಾಕಂತಂದ್ರೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ವೀಕ್ಷಕರೇ, ಈ ಪ್ರಕರಣ ಕಳೆದ ನಾಲ್ಕೈದು ದಿನಗಳ ಹಿಂದೆ ಈಚೆಗೆ ರಾಜಕೀಯ ಸ್ವರೂಪ ತೆಗೆದುಕೊಂಡಿರುವಂತದ್ದು. ತೀವ್ರ ಮಟ್ಟದ ಬಿಜೆಪಿ ವರ್ಸಸ್ ಕಾಂಗ್ರೆಸ್, ಪ್ರತಿಪಕ್ಷ ವರ್ಸಸ್ ಕಾಂಗ್ರೆಸ್ ನಡುವಿನ ಫೈಟ್ಗೆ ಕಾರಣ ಆಗಿರುವಂತದ್ದು, ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣ ಆಗಿರುವಂತದ್ದು. ವೀಕ್ಷಕರೇ, ಆರಂಭದಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಬುರುಡೆ ಪ್ರಕರಣ ಏನಿದೆ ಅಂದ್ರೆ, ಅನಾಮಿಕ ವ್ಯಕ್ತಿಯೊಬ್ಬ ಬಂದು ಬುರುಡೆ ತೆಗೆದುಕೊಂಡು ಬಂದು ಆ ಪ್ರಕರಣದಲ್ಲಿ ಆ ಸಾಕಷ್ಟು ಹೆಣಗಳನ್ನ ಉಳಿದ್ದೇನೆ, ಇಲ್ಲೇ ಕೂಡ ಕೊಲೆ ಆಗಿರುವುದು ಅಂತ ಸ್ಥಳಗಳನ್ನ ತೋರಿಸಿ ಅಲ್ಲಿ ಎಸ್ ಐ ಟಿ ಅವ್ರನ್ನ, ಎಸ್ ಐ ಟಿ ನೇಮಕ ಆದ ನಂತರ ಎಸ್ ಐ ಟಿ ಅವ್ರ ಜೊತೆ ಹೋಗಿ ಹದಿನೈದು ಹದಿನಾರು ಗುಂಡಿಗಳನ್ನ ಅಗದ್ರು. ಅಲ್ಲಿ ಎರಡು ಕಡೆ ಮಾತ್ರ ಏನು ಒಂದ್ ಕಡೆ ಅಸ್ಥಿ ಪಂಜರ ಮತ್ತೊಂದ್ ಕಡೆ ತಲೆಬುಡ, ಒಂದ್ ಒಂದ್ ಕಡೆ ಮೂಳೆಗಳು ಸಿಕ್ಕಿರುವಂತದ್ದು. ಅದಾದ ನಂತರ ಅದು ಎಫ್ ಎಸ್ ಎಲ್ ಹೋಗಿರುವಂತದ್ದು, ಅದಿನ್ನು ಕೂಡ ವರದಿ ಬರಬೇಕು. ಅದು ಒಂದು ಭಾಗ ವೀಕ್ಷಕರೇ. ಅದಾದ ಬಳಿಕ ನೋಡಿ ಶುರುವಾಯ್ತು ಈ ಪ್ರಕರಣದಲ್ಲಿ ರಾಜಕೀಯ ಜಿದ್ದಾಜಿದ್ದಿ ರಾಜಕೀಯ ಸ್ವರೂಪ ಅದೆಷ್ಟರ ಮಟ್ಟಿಗೆ ಹೋಯ್ತು ಅಂತಂದ್ರೆ ವೀಕ್ಷಕರೇ, ನಿನ್ನೆ ಧರ್ಮಸ್ಥಳದಲ್ಲಿ ಸಾವಿರಾರು ಮಂದಿ, ಹತ್ತತ್ರ ಲಕ್ಷ ಮಂದಿ ಸೇರಿರ್ಬೋದು ಅನ್ಸುತ್ತೆ, ಸಾಕಷ್ಟು ಮಂದಿ ಸೇರಿ ಬಿಜೆಪಿಯಿಂದ ದೊಡ್ಡ ಮಟ್ಟದ ಬೃಹತ್ ಸಮಾವೇಶ ಆಯಿತು. ಆ ಸಮಾವೇಶದಲ್ಲಿ ಬಹಿರಂಗವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವರಂತ ಪ್ರಹ್ಲಾದ್ ಜೋಶಿ ಸೇರಿದಂತೆ ಎಲ್ಲಾ ಬಿಜೆಪಿ ನಾಯಕರು ಆಗಮಿಸಿ ಕಾಂಗ್ರೆಸ್ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ, ಕಾಂಗ್ರೆಸ್ ವಿರುದ್ಧ ಸಾಕಷ್ಟು ಆರೋಪವನ್ನ ಮಾಡಿದ್ರು ವೀಕ್ಷಕರೇ. ಯಾಕೆ ರಾಜಕೀಯ ಸ್ವರೂಪ ಅಂತಂದ್ರೆ ವೀಕ್ಷಕರೇ, ಇದಕ್ಕೂ ಮುಂಚೆ ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ನಾ ತಾಲೂಕುಗಳಿಂದ ಜಿಲ್ಲೆಗಳಿಂದ ಕೂಡ ಧರ್ಮಸ್ಥಳಕ್ಕೆ ಕಾರುಗಳ ರ್ಯಾಲಿ, ಪೈಪೋಟಿ ಮೇಲೆಗೆ ಮುನ್ನೂರು ನಾಲ್ನೂರು ಐನೂರು ಕಾರುಗಳ ರ್ಯಾಲಿಯನ್ನ ಹೋಯ್ತು.
ಅದ ಅದಾದ ಬಳಿಕವೂ ಕೂಡ ಬಿಜೆ ಜೆಡಿಎಸ್ ಕೂಡ ಸತ್ಯಯಾತ್ರೆ ಅಂತ ಮಾಡಿ ಅಲ್ಲಿ ಪಾದ ನಿಖಿಲ್ ಕುಮಾರಸ್ವಾಮಿ ಮತ್ತು ಜೆಡಿಎಸ್ ನ ಶಾಸಕರುಗಳು ಅಲ್ಲಿ ಪಾದಯಾತ್ರೆ ಮಾಡಿ ಅಲ್ಲೂ ಕೂಡ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು ವೀಕ್ಷಕರೇ. ಇದು ಒಂದು ಭಾಗ ರಾಜಕೀಯ ಸ್ವರೂಪ ಈಗ ಟರ್ನ್ ಅನ್ನು ತೆಗೆದುಕೊಳ್ತಾ ಇರುವಂತದ್ದು. ಇದಾದ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇರ ನೇರವಾಗಿ ಬಿಜೆಪಿ ವಿರುದ್ಧ ಈಗ ಗಂಭೀರ ಆರೋಪವನ್ನ ಮಾಡಿರುವಂತದ್ದು ವೀಕ್ಷಕರೇ. ಡಿ ಕೆ ಶಿವಕುಮಾರ್ ಒಂದ್ ಮಾತನ್ನ ಹೇಳಿದ್ರು, ಷಡ್ಯಂತ್ರ ಏನ್ ಹೇಳ್ತಾ ಇದ್ರಲ್ಲ ಬಿಜೆಪಿ ಆ ಷಡ್ಯಂತ್ರ ಏನ್ ಧರ್ಮಸ್ಥಳ ಪ್ರಕರಣದಲ್ಲಿ, ಈ ಷಡ್ಯಂತ್ರದಲ್ಲಿ ಬಿಜೆಪಿನೇ ಇರುವಂತದ್ದು, ಷಡ್ಯಂತ್ರ ಮಾಡಿರುವಂತದ್ದು ಅಂತ ನೇರವಾಗಿ ಗಂಭೀರವಾಗಿ ಆರೋಪ ಮಾಡಿದ್ರು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯ ಅವರು ಒಂದು ಮಾತನ್ನ ಹೇಳಿರುವಂತದ್ದು, ಸೌಜನ್ಯ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ಅಥವಾ ಬಿಜೆಪಿ ಅವರು ಏನು ಈ ಧರ್ಮಸ್ಥಳ ಪ್ರಕರಣದ ರಾಜಕೀಯ ಸ್ವರೂಪವನ್ನು ಮಾಡ್ತಾ ಇದ್ದಾರೆ, ಇವರು ಯಾರ ಪರ ಇದ್ದಾರೆ? ವೀರೇಂದ್ರ ಹೆಗಡೆಯವರ ಪರ ಇದ್ದಾರಾ ಅಥವಾ ಸೌಜನ್ಯ ಪರ ಇದ್ದಾರಾ? ಒಂದ್ ಕಡೆ ವೀರೇಂದ್ರ ಹೆಗಡೆ ಅವರ ಪರ ಮಾತಾಡ್ತಾರೆ, ಅದಾದ ನಂತರ ಸೌಜನ್ಯ ಅವರ ಮನೆಗೆ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಸೌಜನ್ಯ ಅವರನ್ನು ಕುಟುಂಬದವ್ರು ಕೂಡ ಎತ್ತು ಕಟ್ತಾರೆ ಅಂತ ಹೇಳುವ ಮೂಲಕ ಬಿಜೆಪಿಯತ್ತ ಈಗ ಬಾಣವನ್ನ ತಿರುಗಿಸಿರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವೀಕ್ಷಕರೇ. ಯಾಕೆ ಅಂತಂದ್ರೆ ನಿನ್ನೆ ಸಮಾವೇಶ ಆಯ್ತು, ದೊಡ್ಡ ಮಟ್ಟದ ಸಮಾವೇಶ ಆಯ್ತು ಬಿಜೆಪಿಯಿಂದ. ಧರ್ಮ ಯುದ್ಧ ಧರ್ಮ ಯುದ್ಧ ಧರ್ಮಸ್ಥಳದ ಪರ ಅಂದ್ರೆ ಧರ್ಮಸ್ಥಳದ ಪರವಾಗಿ ಧರ್ಮಸ್ಥಳದ ವಿರುದ್ಧ ಏನ್ ಷಡ್ಯಂತ್ರ ಆಗ್ತಾ ಇದೆ ಅದನ್ನ ಖಂಡಿಸಿ ದೊಡ್ಡ ಮಟ್ಟದ ಸಮಾವೇಶ ಆಯ್ತು ವೀಕ್ಷಕರೇ. ಸಮಾವೇಶ ಮುಗಿದ ಬಳಿಕ ವಿಜಯೇಂದ್ರ ಮತ್ತು ಅಲ್ಲಿನ ಸ್ಥಳೀಯ ಶಾಸಕರಾದಂತ ಹರೀಶ್ ಪೂಂಜಾ ಸೇರಿದಂತೆ ಒಂದಷ್ಟು ಜನ ನಾಯಕರು, ಲಿಮಿಟೆಡ್ ಒಂದಷ್ಟು ಜನ ನಾಯಕರು ಧರ್ಮ ವಿಜಯ ಏನು ಸೌಜನ್ಯ ಅವರ ಕುಟುಂಬದವನ್ನ ಭೇಟಿಯಾದ್ರು. ಭೇಟಿಯಾದ ಬಳಿಕ ಒಂದು ಮಾತನ್ನ ಹೇಳಿದ್ರು, ಸೌಜನ್ಯ ಕುಟುಂಬದವರು, ಯಾಕಂದ್ರೆ ಸೌಜನ್ಯ ಅವರ ಆ ಹತ್ಯೆ ಸಂಬಂಧಪಟ್ಟಂತೇನಿದೆ ಅದರ ನ್ಯಾಯಕ್ಕಾಗಿ ಈಗಲೂ ಕೂಡ ಹೋರಾಟ ಮಾಡ್ತಾ ಇರುವಂತದ್ದು. ಅವರ ಕುಟುಂಬದವರು ಏನಾದ್ರು ಕೂಡ ಮೇಲ್ಮನವಿ ಸಲ್ಲಿಸಿದ್ರೆ ಅದರ ಕಾನೂನು ನೆರವನ್ನ ಅದಕ್ಕಾಗಿ ತಗುಲುವಂತಹ ಕಾನೂನು ವೆಚ್ಚ, ಯಾಕಂದ್ರೆ ಅವ್ರು ಮೇಲ್ಮನವಿ ಸಲ್ಲಿಸಿದ್ರೆ ಈಗಾಗಲೇ ಕೂಡ ಅದರ ಸಂಬಂಧಪಟ್ಟಂತೆ ಆ ಏನು ಸೌಜನ್ಯ ಪ್ರಕರಣ ಸಂಬಂಧಪಟ್ಟಂತೆ ಸಿಬಿಐ ತನಿಖೆ ನಡೆಸಿ ಆ ಅದರ ವರದಿಯನ್ನ ಕೊಟ್ಟಿರುವಂತದ್ದು, ಆ ಸಂಬಂಧಪಟ್ಟಂತೆ ಒಂದಷ್ಟು ಜಡ್ಜ್ಮೆಂಟ್ ಅಲ್ಲಿ ಒಂದಷ್ಟು ಉಲ್ಲೇಖಗಳನ್ನ ಮಾಡಿರುವಂತದ್ದು, ಮೇಲ್ಮನವಿ ಸಲ್ಲಿಸುವುದು ಕೂಡ ಅವಕಾಶ ಇರುವಂತದ್ದು. ಮೇಲ್ಮನವಿ ಸಲ್ಲಿಸಿದ್ರೆ, ಯಾಕಂದ್ರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರೆ ಒಂದು ಸಂಬಂಧಪಟ್ಟಂತೆ ಅದಕ್ಕೆ ಬೇಕಾದಂತ ವಕೀಲರ ವೆಚ್ಚ ಸಾಕಷ್ಟು ಕೂಡ ಖರ್ಚಾಗುವಂತದ್ದು. ಒಂದು ವೇಳೆ ಸೌಜನ್ಯ ಕುಟುಂಬದವರು ಮೇಲ್ಮನವಿ ಸಲ್ಲಿಸಿದ್ರೆ ಅದಕ್ಕೆ ಬೇಕಾಗುವಂತ ಕಾನೂನು ನೆರವು, ಖರ್ಚು ವೆಚ್ಚಗಳನ್ನೆಲ್ಲವನ್ನು ಕೂಡ ಬಿಜೆಪಿ ನೋಡ್ಕೊಳ್ಳುತ್ತೆ ಅಂತ ವಿಜೇಂದ್ರ ಅವರು ಬಹಿರಂಗವಾಗಿ ಘೋಷಣೆಯನ್ನ ಮಾಡಿದ್ರು. ಅದು ಸೌಜನ್ಯ ಕುಟುಂಬದವರನ್ನ ಭೇಟಿಯಾದ ಬಳಿಕ ವೀಕ್ಷಕರೇ. ಈಗ ಅದನ್ನೇ ಪ್ರಶ್ನೆ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಜೆಪಿಯತ್ತ ಈಗ ಬೆಟ್ಟನ್ನು ತೋರಿಸ್ತಾ ಇರುವಂತದ್ದು, ಬಿಜೆಪಿಯತ್ತ ಬಾಣವನ್ನ ಬಿಟ್ಟಿರುವಂತದ್ದು. ನೀವು ಸೌಜನ್ಯ ಪರ ಇದ್ದೀರೋ ಅಥವಾ ಧರ್ಮ ಏನು ವೀರೇಂದ್ರ ಹೆಗ್ಗಡೆ ಪರ ಇದ್ದೀರೋ, ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಮಾತಾಡ್ತೀರಿ, ಮತ್ತೊಂದ್ ಕಡೆ ಸೌಜನ್ಯ ಕುಟುಂಬದವ್ರನ್ನ ಎತ್ಕಟ್ತೀರಿ ಅಂತ ಹೇಳುವ ಮೂಲಕ ಬಿಜೆಪಿಯವರನ್ನ ಪ್ರಶ್ನೆ ಮಾಡಿರುವಂತದ್ದು ವೀಕ್ಷಕರೇ. ಇದೆಲ್ಲದರ ನಡುವೆ ವೀಕ್ಷಕರೇ ಈಗ ಮತ್ತೊಂದು ತಿರುವನ್ನ ತೆಗೆದುಕೊಂಡಿರುವಂತದ್ದು ಈ ಪ್ರಕರಣ ಸಂಬಂಧಪಟ್ಟಂತೆ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ, ಇಲ್ಲಿ ಆಗ್ತಾ ಇರುವಂತಹ ಷಡ್ಯಂತ್ರ ವಿಚಾರ ಸಂಬಂಧಪಟ್ಟಂತೆ ನಾಳೆ ಗೃಹ ಸಚಿವರ ಕೇಂದ್ರ ಗೃಹ ಸಚಿವರಾದಂತ ಅಮಿತ್ ಶಾ ಅವರ ಭೇಟಿಗೆ ಒಂಬತ್ತು ಜನ ಸ್ವಾಮೀಜಿಗಳು ಭೇಟಿಯಾಗ್ತಾ ಇರುವಂತದ್ದು. ಅದು ಜೈನ ಮುನಿಗಳಾದಂತ ಆ ಜೈನ ಮುನಿಗಳು ಸೇರಿದಂತೆ ಗುಣಧರ ನಂದ ನಂದಿ ಸ್ವಾಮೀಜಿಗಳು ಸೇರಿದಂತೆ ಒಂಬತ್ತು ಜನ ಸ್ವಾಮೀಜಿಗಳು ನಾಳೆ ರಾತ್ರಿ ಎಂಟು ಗಂಟೆಗೆ ಕೇಂದ್ರ ಕೇಂದ್ರ ಗೃಹ ಸಚಿವರಾದಂತ ಅಮಿತ್ ಶಾ ಅವರ ಭೇಟಿಗೆ ಸಮಯ ನಿಗದಿ ಆಗಿರುವಂತದ್ದು. ನಾಳೆ ರಾತ್ರಿ ಎಂಟು ಗಂಟೆಗೆ ಭೇಟಿಯಾಗಿ ಧರ್ಮಸ್ಥಳ ವಿಚಾರ ಸಂಬಂಧಪಟ್ಟಂತೆ ಏನು ಆ ಷಡ್ಯಂತ್ರ ಅಂತ ಇದೆ, ಒಂದಷ್ಟು ಆರೋಪಗಳು ಬಂದಿರುವಂತದ್ದು. ಈ ಪ್ರಕರಣದಲ್ಲಿ ಷಡ್ಯಂತ್ರ ಹಿನ್ನೆಲೆಯಲ್ಲಿ ಕೂಡ ಹೊರಗಡೆಯಿಂದ ಹಣದ ವ್ಯವಹಾರ ಆಗಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಮತ್ತು ಹಿಂದೂ ಧರ್ಮದ ವಿರುದ್ಧ ಒಂದ್ ರೀತಿಯಲ್ಲಿ ಷಡ್ಯಂತ್ರ ಆಗ್ತದೆ, ಈ ಬಗ್ಗೆ ತನಿಖೆ ಆಗ್ಬೇಕು ಅಂತ ಮನವಿಯನ್ನ ಕೊಡ್ಲಿರುವಂತದ್ದು. ಇದಕ್ಕೆ ಪೂರಕವಾಗಿ ವೀಕ್ಷಕರೇ, ನಿನ್ನೆ ಮಾತಾಡಿದಂತ ಬಿಜೆಪಿ ನಾಯಕರು, ಅಷ್ಟು ಜನ ನಾಯಕರು ಎನ್ ಐ ಎ ತನಿಖೆ ಕೊಡುವ ಸಂಬಂಧಪಟ್ಟಂತೆ ಇದರ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ಇದರನ್ನ ತನಿಖೆ ಕೊಡಬೇಕು ಅಂತ ಆಗ್ರಹವನ್ನ ವ್ಯಕ್ತಪಡಿಸಿರುವಂತದ್ದು ವೀಕ್ಷಕರೇ. ಇದು ಸಂಪೂರ್ಣವಾಗಿ ಈಗ ರಾಜಕೀಯ ಸ್ವರೂಪವನ್ನು ತೆಗೆದುಕೊಂಡಿರುವಂತದ್ದು ವೀಕ್ಷಕರೇ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಇದು ತಾರ್ಕಿಕ ಅಂತ ಯಾವಾಗ ಕಾಣುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಇನ್ನೂ ಕೂಡ ಎಫ್ ಎಸ್ ಎಲ್ ವರದಿ ಬಂದಿಲ್ಲ. ಎಫ್ ಎಸ್ ಎಲ್ ವರದಿ ಯಾವಾಗ ಬರುತ್ತೆ, ಅದು ಕಾನೂನಾತ್ಮಕವಾಗಿ ತನಿಖೆ ಯಾವ ರೀತಿ ಯಾವಾಗ ಅದರ ವರದಿ ಬರುತ್ತೆ ಅನ್ನೋದನ್ನ ಇನ್ನ ಸ್ವಲ್ಪ ಹೊತ್ತಿನಲ್ಲಿ ವಿವರಣೆ ಕೊಡ್ತೀನಿ. ಆದ್ರೆ ಅದಕ್ಕೂ ಮುನ್ನ ಈಗ ರಾಜಕೀಯ ಸ್ವರೂಪ ತೆಗೆದುಕೊಂಡಿರುವಂತ ಹಿನ್ನೆಲೆಯಲ್ಲಿ ಇದು ರಾಜಕೀಯ ಜಟಾಪಟಿಗೆ ಕಾರಣ ಆಗಿರುವಂತದ್ದು ವೀಕ್ಷಕರೇ. ನಿನ್ನೆ ಬಿಜೆಪಿ ನಾಯಕರು ಮಾತಾಡಿದ್ರು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೇರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ರು ಮತ್ತು ಜೊತೆಗೆ ಹೈಕಮಾಂಡ್ ವಿರುದ್ಧನೂ ಕೂಡ ಗಂಭೀರ ಆರೋಪ ಮಾಡಿದ್ರು. ಇದರಲ್ಲಿ ಕಾಂಗ್ರೆಸ್ನ ಷಡ್ಯಂತ್ರ ಹಿನ್ನೆಲೆಯಲ್ಲಿ ಇವೆಲ್ಲವೂ ಕೂಡ ಆಗ್ತಾ ಇರುವಂತದ್ದು, ಇದನ್ನ ಎನ್ ಐ ಎ ತನಿಖೆ ಕೊಡಬೇಕು ಅಂತ ಗಂಭೀರವಾಗಿ ಆರೋಪವನ್ನ ಮಾಡಿರುವಂತದ್ದು ಬಿಜೆಪಿ ನಾಯಕರು. ಈಗ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನ ಮುಖಂಡರುಗಳು ನೇರವಾಗಿ ಬಿಜೆಪಿ ವಿರುದ್ಧ ಆರೋಪ ಮಾಡ್ತಾ ಇರುವಂತದ್ದು, ಇದನ್ನ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಬಿಜೆಪಿಯವರು ನಿನ್ನೆ ಮಾಡಿರುವಂತ ನಿನ್ನೆ ಮಾಡಿರುವಂತಹ ಆ ಏನು ಧರ್ಮಸ್ಥಳ ಯಾತ್ರೆ ಏನಿದೆ ಅದು ರಾಜಕೀಯ ಯಾತ್ರೆ ಅಂತ ಸಿದ್ದರಾಮಯ್ಯ ಅವರು ನೇರವಾಗಿ ಬಿಜೆಪಿಗೆ ತಿರುಗೇಟನ್ನ ಕೊಟ್ಟಿರುವಂತದ್ದು. ಇದರಲ್ಲಿ ರಾಜಕೀಯ ಸ್ವರೂಪ ಇದೆ ಮತ್ತು ಜೊತೆಗೆ ತನಿಖೆ ಬರ್ಲಿ, ತನಿಖೆ ವರದಿ ಬಂದ ನಂತರ ಮಾತಾಡ್ಲಿ ಅಂತ ನೇರವಾಗಿ ಸಿದ್ದರಾಮಯ್ಯ ಅವರು ತಿರುಗೇಟನ್ನು ಕೊಟ್ಟಿರುವಂತದ್ದು. ಇದು ಈಗ ರಾಜಕೀಯ ಸ್ವರೂಪ ಜಿದ್ದಾಜಿದ್ದಿಗೆ ಕಾರಣ ಆಗಿರುವಂತದ್ದು, ಅದರ ಅದರ ಒಂದು ಭಾಗ ವೀಕ್ಷಕರೇ. ಮತ್ ಈಗ ಟೆಕ್ನಿಕಲ್ ಆಗಿ, ತಾಂತ್ರಿಕವಾಗಿ, ಕಾನೂನಾತ್ಮಕವಾಗಿ ಏನ್ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಅದರ ವರದಿ ಯಾವಾಗ ಅನ್ನುವಂತಹ ಕುತೂಹಲ ಪ್ರಶ್ನೆ ಇರುವಂತದ್ದು. ಇದಕ್ಕೆ ಪೂರಕವಾಗಿ ವೀಕ್ಷಕರೇ, ಇಂದು ಎಸ್ ಐ ಟಿ ಮುಖ್ಯಸ್ಥರಾದಂತಹ ವಿಶೇಷ ತನಿಖಾ ತಂಡದ ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರು ಏನ್ ಧರ್ಮಸ್ಥಳ ಪ್ರಕರಣದಲ್ಲಿ ತನಿಖೆ ನಡೆಸಲಾಗ್ತಾ ಇದೆ ಎಸ್ ಐ ಟಿ, ಅದರ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಅವರು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರನ್ನ ಸದಾಶಿವನಗರದಲ್ಲಿ ಭೇಟಿಯಾಗಿ ಸಮಾಲೋಚನೆ ನಡೆಸಿದ್ರು ವೀಕ್ಷಕರೇ. ಈ ವಾರದಲ್ಲಿ ಅಂದ್ರೆ ಕಳೆದ ನಾಲ್ಕೈದು ದಿನಗಳ ಅವಧಿಯಲ್ಲಿ ಎರಡು ಬಾರಿ ಭೇಟಿ ಆಗ್ತಾ ಇರುವಂತದ್ದು ಪ್ರಣವ್ ಮೊಹಂತಿ ಅವರು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಯಾಕೆ ಅಂದ್ರೆ ವೀಕ್ಷಕರೇ, ಇಲ್ಲಿಯವರೆಗೂ ಈ ಕ್ಷಣದವರೆಗೂ ತನಿಖೆಯ ಸಂಬಂಧಪಟ್ಟಂತೆ ಏನೆಲ್ಲ ಪತ್ತೆಯಾಗಿದೆ ಅಂದ್ರೆ ಎಫ್ ಎಸ್ ಎಲ್ ಸಂಬಂಧಪಟ್ಟಂತೆ ಒಂದು ಅಸ್ಥಿಪಂಜರ ಮೂಳೆಗಳನ್ನ ಕಳಿಸಿರುವಂತದ್ದು, ಅದರಲ್ಲಿ ಏನೆಲ್ಲ ಅಂಶಗಳು ಬಂದಿದೆ, ಮಾಹಿತಿ ಬಂದಿದೆ ಅನ್ನುವಂಥದ್ದು ಅಧಿಕೃತವಾಗಿ ಬಹಿರಂಗ ಆಗಿಲ್ಲ.
ಅದರ ಜೊತೆಗೆ ಮುಸುಕುದಾರಿ ಏನಿದ್ದಾರೆ, ಚೆನ್ನೈ ಅಂತ ಕರಿ ಕರೀಲಾಗುತ್ತೆ, ಮುಸುಕುದಾರಿಯನ್ನ ವಿಚಾರಣೆ ಮಾಡಿರುವಂತದ್ದು. ಅದೇ ರೀತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಿಚಾರಣೆ ಮಾಡಿರುವಂತದ್ದು. ಮುಸುಕುದಾರಿ ಪ್ರಭಾವ ಬೀರಿ ಒಂದಷ್ಟು ಒತ್ತಡ ಏರಿ ಒಂದಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತ ಏನು ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂತದ್ದು. ಅವರ ವಿರುದ್ಧನೂ ಕೂಡ ಈಗ ತನಿಖೆ ಆಗ್ತಾ ಇರುವಂತದ್ದು ಇದೆ. ಮತ್ತೆ ಅವರು ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತೈತೆ. ಮತ್ತೆ ಅದರ ಜೊತೆಗೆ ಸುಜಾತ ಭಟ್ ಏನಿದ್ದಾರೆ, ಸೌಜನ್ಯ ಆ ಅನನ್ಯ ಭಟ್ ಅವರ ತಾಯಿ ಅಂತ ಹೇಳ್ಕೊಂಡಿದ್ರು ಮುಂಚೆ. ಈಗ ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನಾನು ಸುಳ್ಳು ಹೇಳಿದ್ದೇನೆ ಅಂತ ಸುಜಾತ ಭಟ್ ಈಗ ತಪ್ಪೊಪ್ಪಿಗೆಯನ್ನು ಕೊಟ್ಟಿದ್ದಾರೆ, ಕ್ಷಮಾಪಣೆ ಕೇಳಿದ್ದಾರೆ. ಅವರ ಹೇಳಿಕೆ ನಂತರ ಅವರನ್ನು ಕೂಡ ವಿಚಾರಣೆ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಷಡ್ಯಂತ್ರದ ಭಾಗವಾಗಿ ಏನೆಲ್ಲ ವಿಚಾರಣೆ ಮಾಡಲಾಗಿದೆ, ಆ ಷಡ್ಯಂತ್ರದ ಭಾಗವಾಗಿ ವಿಚಾರಣೆ ಮಾಡಿದ ನಂತರ ಪ್ರಣವ್ ಮೊಹಂತಿ ಅವರು, ಎಸ್ ಐ ಟಿ ಮುಖ್ಯಸ್ಥರಾದಂತ ಪ್ರಣವ್ ಮೊಹಂತಿ ಅವರು ಎರಡು ಬಾರಿ ಗೃಹ ಸಚಿವರಾದಂತ ಪರಮೇಶ್ವರನ್ನ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮಾಹಿತಿ ಕೊಟ್ಟಿರುವಂತದ್ದು, ಸಮಾಲೋಚನೆ ನಡೆಸಿರುವಂತದ್ದು, ತನಿಖೆಯ ಪ್ರಗತಿಯನ್ನ ಹೇಳಿರುವಂತದ್ದು. ವೀಕ್ಷಕರೇ, ಬಹುಶಃ ಈ ವಾರದಲ್ಲಿ ಎರಡು ಬಾರಿ ಭೇಟಿಯಾಗಿದ್ದಾರೆ ಅಂದ್ರೆ ತನಿಖೆಯ ವರದಿ ಸಂಬಂಧಪಟ್ಟಂತೆ ಒಂದು ಒಂದು ಅಂತಿಮ ಹಂತಕ್ಕೆ ಬಂದಿರಬಹುದು. ಈ ಹಿನ್ನೆಲೆಯಲ್ಲಿ ಗೃಹ ಸಚಿವರ ಜೊತೆ ಸಮಾಲೋಚನೆ ನಡೆಸಿರುವಂತದ್ದು. ಅಂತರ ಒಂತ ಅಂದ್ರೆ ಏನು, ಮಧ್ಯಂತರ ವರದಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಿದೆ ಅದರ ಪ್ರಗತಿಯನ್ನ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಮಾಹಿತಿಯನ್ನು ಒದಗಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕುತೂಹಲ ಇರುವಂತದ್ದು, ಬಹುತೇಕವಾಗಿ ತನಿಖೆಯ ವರದಿ ಶೀಘ್ರದಲ್ಲೇ ಹೊರ ಬೀಳುವಂತ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ. ಯಾಕೆ ಅಂತಂದ್ರೆ ಶೀಘ್ರದಲ್ಲೇ ಹೊರ ಬೀಳಿಲ್ಲ ಅಂತಂದ್ರೆ ಅಥವಾ ಕಾಂಗ್ರೆಸ್ ನಲ್ಲೂ ಕೂಡ ಒತ್ತಡ ಹೆಚ್ಚಾಗ್ತಾ ಇರುವಂತದ್ದು. ಈ ವರದಿ ಸಂಬಂಧಪಟ್ಟಂತೆ ತನಿಖೆಯ ವರದಿ ಏನಿದೆ ಅದು ಆದಷ್ಟು ಬೇಗ ಜನತೆಯ ಮುಂದಿಟ್ರೆ ಪ್ರತಿಪಕ್ಷಗಳು ಬಿಜೆಪಿ ಮಾಡ್ತಾ ಇರುವಂತಹ ಒಂದಷ್ಟು ಆರೋಪ ಪ್ರತ್ಯಾರೋಪಗಳಿಗೆ ಕಡಿವಾಣ ಹಾಕದಂಗೆ ಆಗುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ನಲ್ಲೇ ಕೇಳ್ತಿರುವಂತಹ ಹೇಳಿಕೆಗಳು. ಈ ಹಿನ್ನೆಲೆಯಲ್ಲಿ ಈಗ ಪರಮೇಶ್ ಪರಮೇಶ್ವರ್ ಅವರನ್ನ ಭೇಟಿಯಾದ ಹಿನ್ನೆಲೆಯಲ್ಲಿ ಶೀಘ್ರವಾಗಿ ವರದಿ ಬರಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಇರುವಂತದ್ದು ವೀಕ್ಷಕರೇ. ಈ ಪ್ರಕರಣ ಇಲ್ಲಿಗೆ ನಿಲ್ಲೋದಿಲ್ಲ. ನಾಳೆ ಅಮಿತ್ ಶಾ ಭೇಟಿಯಾಗುವಂತ ಸ್ವಾಮೀಜಿಗಳು ಮತ್ತೊಂದ್ ಕಡೆ ಆ ಏನು ರಾಜಕೀಯ ಸ್ವರೂಪ ತೆಗೆದುಕೊಂಡಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಮುಂದೆ ಯಾವ ತಿರುವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.